ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ಹೇಗಿದೆ ಅಂತ ಪೂರ್ತಿಯಾಗಿ ಕೇಳಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ಇದು ನನ್ನ ಮೂರನೆಯ ಹಾಡು. ಈ ಹಿಂದೆ ಎರಡು ಸಾಂಗ್ಗಳನ್ನು ನೋಡಿ ನನಗೆ ಕಮೆಂಟ್ ಹಾಕಿ, ಹಾಗೆ ಮುಂದಿನ ಹಾಡು ಹಾಡೋದಕ್ಕೆ ಪ್ರೋತ್ಸಾಹ ನೀಡಿದ್ದೀರಿ. ಈ ಹಾಡಿಗೂ ಸಹ ಅದೇ ರೀತಿ ನೀಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಹಾಡನ್ನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ.
ತುಸು ಮೆಲ್ಲ ಬೀಸು ಗಾಳಿಯೇ, ಆ ತುಸು ಮೆಲ್ಲ ಬೀಸು ಗಾಳಿಯೇ, ಇಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿಯಾಡಲಿ. ಆ ತುಸು ಮೆಲ್ಲ ಬೀಸೋ ಗಾಳಿಯೇ, ಇಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿಯಾಡಲಿ. ಆ ತುಸು ಮೆಲ್ಲೋ ಬೀಸೋ ಗಾಳಿಯೇ, ಬಾಳುವಿನ ಈ ಕಂದನ ಎಡವಿ ಏಳೋ ದಾರಿಯಲ್ಲಿ, ಮೀಯುವಿನ ಈ ಕಂದನ ತೊದಲ ನುಡಿವ ಮಳೆಯಲಿ, ನನ್ನ ಎದೆ ತುಂಬುವ ಭಾಗ್ಯ ನೀಡೋ ಬಂದ ಬಾಳ ದೈವವೇ, ತುಸು ಮೆಲ್ಲ ಬೀಸೋ ಗಾಳಿಯೇ. ಆ ತುಸು ಮೆಲ್ಲ ಬೀಸೋ ಗಾಳಿಯೇ, ಇಲಾಲಿ.
ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿಯಾಡಲಿ. ಜನುಮದ ಜನುಮದ ನೆನಪು ತರುವ ಜೋಗುಳ, ನೋವಿನ ನಲುವಿನ ಕನಸು ಮೇಳ ಈ ಜೋಗುಳ. ಹೆಣ್ಣು ಎಂಬ ಜೀವಕ್ಕೆ ತಾಯಿ ತಂದ ತನ್ನ ತವರ ಕಾಣಿಕೆ, ತುಸು ಮೆಲ್ಲ ಬೀಸೋ ಗಾಳಿಯೇ. ಆ ತುಸು ಮೆಲ್ಲ ಬೀಸೋ ಗಾಳಿಯೇ, ಈ ಲಾಲಿ ಸುವಾಲಿ ಈ ಕಂದ ಕೇಳಲಿ, ನಿದ್ದೇಲಿಯಾಡಲಿ. ಆ ಆ
Thank you. ನನ್ನ ಸಾಂಗನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you very much. Comment ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ನೆಕ್ಸ್ಟ್ ಸಾಂಗ್ ಜೊತೆ ಮತ್ತೆ ಬರ್ತೀನಿ. ಬಾಯ್.